ಸ್ನೇಹಿತರೆ ನಮಸ್ಕಾರ. ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ನೋಡ್ತಾ ಇರತಕ್ಕಂಥ ಗಿಡ ಮಿಲ್ಕ್ ಫ್ರೂಟು. ಇದು ಮಿಲ್ಕ್ ಫ್ರೂಟ್ ಗಿಡ. ಇದು ಮಿಲ್ಕ್ ಫ್ರೂಟ್ ಅಂತ ಯಾಕೆ ಕರೀತಾರೆ ಅಂದರೆ, ಇದ್ರದ್ದು ಕಾಯಿಗಳು ಬಿಟ್ಟಾಗ ಸ್ನೇಹಿತರೆ, ನೀವು ಆ ಕಾಯಿ ಮೇಲೆ ಸ್ವಲ್ಪ ಗಾರ್ ಮಾಡಿದರೆ ಹಾಲು ಬರೋಕ್ಕೆ ಶುರುವಾಗುತ್ತೆ. ಕಾಯಲ್ಲಿದ್ದಾಗ ಮಾತ್ರ ಹಾಲು ಬರುತ್ತೆ. ಹಣ್ಣಾದಮೇಲೆ ಅದರಲ್ಲೇನು ಹಾಲು ಬರಲ್ಲ. ನೀವೇನೇ ಗಾರ್ ಮಾಡಿರೂ ಹಾಲು ಬರಲ್ಲ. ಸಂಪೂರ್ಣವಾಗಿ ಹಣ್ಣಾಗಬೇಕು. ಇದೊಂದು ಸಪೋಟ ಕುಟುಂಬಕ್ಕೆ ಸೇರಿದ ಗಿಡ ಆಗಿರ್ತದೆ ಸ್ನೇಹಿತರೆ. ಇದರಲ್ಲಿ ತಳಿಗಳು ಒಂದು ಎರಡು ಮೂರು ಇದ್ದಾವೆ. ಸೊ ನನಗೆ ಗೊತ್ತಿರೋದು ಇದು ಸರ್ವ ಋತು ಅಂದ್ಬಿಟ್ಟು. ಈ ಸರ್ವ ಋತು ನೀವು ತಳಿ ಹಾಕ್ಕೊಂಡ್ರೆ ವರ್ಷದಲ್ಲಿ ಯಾವಾಗ ಬೇಕಾದರೂ ಹಣ್ಣು ಸಿಗುತ್ತೆ. ಅಂದರೆ ಅದು ಆಲ್ ಸೀಸನ್ ಥರ. ಕೆಲವೊಂದಷ್ಟು ಹಣ್ಣಾಗ್ತಾ ಇರುತ್ತೆ, ಕೆಲವೊಂದಷ್ಟು ಕಾಯಿ ಆಗ್ತಾ ಇರುತ್ತೆ, ಕೆಲವೊಂದಷ್ಟು ಹೂವು ಆಗ್ತಾ ಇರುತ್ತೆ. ಸೊ ಹಂಗೆ ನೀವು ವರ್ಷದಲ್ಲಿ ಯಾವಾಗ ಬೇಕಾದರೂ ಇದು ಹಣ್ಣು ತಗೋಬೋದು. ಅಂದರೆ ಸೀಸನ್ನಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ, ಅನ್ಸೀಸನಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಮನೇಲಿ ಒಂದೊಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಗಿಡ ನಮ್ಮದ್ರಲ್ಲಿ ಇಷ್ಟೊತ್ತಿಗಾಗಲೇ ತುಂಬ ದೊಡ್ಡದಾಗಿರ್ಬೇಕಾಗಿತ್ತು. ನಾವು ಈ ಮಿಷಿನ್ ಹೊಡಿಬೇಕಾದ್ರೆ, ಕಳೆ ಹೊಡೆಯೋ ಮಿಷಿನ್ ಹೊಡಿಬೇಕಾದ್ರೆ ಈ ಸೊಸೆಯಾಗಿದ್ದಾಗ ಸುಮಾರು ಒಂದು 4-5 ಸಲ ಆ ಸತ್ತೆ ಒಳಗೆ ಗೊತ್ತಾಗ್ದಂಗೆ ನಾವೇ ಮಿಷಿನ್ ಹೊಡೆದು ಮಿಷಿನ್ ಹೊಡೆದು ಅದು ಕಟ್ಟಾಗಿ ಹೋಗ್ಬಿಟ್ಟಿತ್ತು. ಅದು ಇತ್ತೀಚೆಗೆ ಸ್ವಲ್ಪ ನೋಡಿ ಚೆನ್ನಾಗಿ ಬಂದೈತೆ. ಇದನ್ನು ಸ್ವಲ್ಪ ನೋಡ್ಕೊಂಡು ಇತ್ತೀಚೆಗೆ ಏನು ಮಾಡ್ತೀವಿ ಅಂದರೆ, ಸತ್ತೆ ಹೊಡಿಬೇಕಾದ್ರೆ ಆ ಬುಡದಲ್ಲಿ ಸ್ವಲ್ಪ ಒಂದು ಅಷ್ಟಾಗ್ಲನ ಸತ್ತೆ ಫಸ್ಟ್ ಕಿತ್ತಾಕ್ಯಂತೀವಿ ಕೈಲಿ. ಅದಾದಮೇಲೆ ಇದನ್ನು ಸ್ಪ್ರೇ ಇದು ಕಳೆ ಹೊಡಿತೀವಿ ಸ್ನೇಹಿತರೆ. ಇದರಲ್ಲಿ ವಿಶೇಷ ಏನಂದರೆ ನೋಡಿ, ಎಲೆ ಮುಂಭಾಗ ಹಸಿರಿರುತ್ತೆ, ಎಲೆ ಹಿಂಭಾಗ ಈ ಥರ ತಾಮ್ರದ ಕಲರು ಬರುತ್ತೆ ನೋಡಿ. ಈ ಥರ ಕಲರ್ ಬರುತ್ತೆ, ನೋಡೋಕೆ ಚೆನ್ನಾಗೂ ಕಾಣುತ್ತೆ. ಅದೇ ಸಾಲದಕ್ಕೆ ನಮಗೆ ಸ್ವಲ್ಪ ಈ ಗೊಬ್ಬರದ ಸಮಸ್ಯೆ ಆಗಿ ಈ ಗೊಬ್ಬರ ಅಚ್ಚುಕಟ್ಟಾಗಿ ಹಾಕಿಲ್ಲ ಇದಕ್ಕೆ. ಹಂಗಾಗಿ ಸ್ವಲ್ಪ ಅದು ಇನ್ನೂ ಸ್ವಲ್ಪ ಚಿಕ್ಕದಲ್ಲೇ ಇದೆ. ಇಷ್ಟೊತ್ತಿಗೆಲ್ಲ ಹೂವಾಗಿ ಕಾಯಿ ಬಿಡ್ಬೇಕಾಯ್ತು ಸ್ನೇಹಿತರೆ ಇದು. ಮತ್ತು ಇದರಲ್ಲಿ ಇನ್ನೊಂದು ಏನು ವಿಶೇಷ ಅಂದರೆ ಸ್ನೇಹಿತರೆ, ಇದು ಕಾಯಿ ಬಿಡುತ್ತಲ್ಲ ಸ್ನೇಹಿತರೆ, ಇದ್ರದ್ದು ಕಾಯಲ್ಲಿ 20ರಿಂದ 25 ಥರದ್ದು ಸ್ವಾದ ಇದೆ ಅಂತ ಹೇಳ್ತಾರೆ ಆ ಹಣ್ಣಲ್ಲಿ. ಅಂದರೆ ಅದನ್ನು ತಿಂತಾ ಅದ್ರ ಸ್ವಾದ ಅನುಭವಿಸ್ತಾ ಹೋದರೆ ನಿಮ್ಗೆ ಅಲ್ಲಿ 20ರಿಂದ 25 ಥರದ್ದು ಹಣ್ಣಿನ ರುಚಿ ಸಿಗುತ್ತೆ ಅಂತ ಹೇಳ್ತಾರೆ.
ನೀವು ಈ ಬೆಟ್ಟದ ನೆಲ್ಲಿಕಾಯಿ ಕೇಳಿದ್ದೀರಾ? ಅದು ಅಷ್ಟೇ, ಅದು 7 ಥರದ್ದು ನಮಗೆ ರುಚಿ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹೌದು, ಅದನ್ನು ನಾನು ತಿಂದಿದ್ದೀನಿ. ಅದು ನೀವು ತಿಂತಾ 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 ಅದನ್ನು ಅನುಭವಿಸ್ಬೇಕದು, ಆ ರುಚಿನ, ಆ ಸ್ವಾದ ಅನುಭವಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಹುಳಿ, ಖಾರ, ಉಪ್ಪು ಈ ಥರದ್ದೆಲ್ಲವುದು ಸಿಹಿ, ಈ ಥರದ್ದು ನಿಮಗೆ ಒಗರು, ಈ ಥರದ್ದೆಲ್ಲ ನಿಮಗೆ ಟೇಸ್ಟ್ ಕಾಣ್ತಾ ಹೋಗುತ್ತೆ. ಹಾಗೆ ಇದನ್ನು ಸುಮಾರು 20ರಿಂದ 25 ಥರದ್ದು ಈ ರುಚಿ ಸಿಗುತ್ತೆ ಅಂತ ಹೇಳ್ತಾರೆ, ತಿಳಿದಿರೋರು ಹೇಳ್ತಾರೆ ನಮಗೆ ಆ ಥರನ. ಮತ್ತು ಇನ್ನೊಂದು ಸ್ನೇಹಿತರೆ, ನೀವು ಈ ಗಿಡನ ಆಯ್ಕೆ ಮಾಡ್ಕೋಬೇಕಾದ್ರೆ ಆದಷ್ಟು ನೀವು ಕಸಿ ಗಿಡಗಳ್ನೇ ಆಯ್ಕೆ ಮಾಡ್ಕೊಳ್ರಿ. ಕೆಲವೊಂದೊಂದು ಸಲ ಬೀಜದ ಗಿಡ ಏನಾಗುತ್ತೆ ಅಂದರೆ, ಕೆಲವೊಂದು ಮಾತಾಡಿರೋದನ್ನ ಅನುಭವಸ್ಥರು ಹೇಳಿರೋದು ನಾನು ಕೇಳಿರೋದು, ಆ ಬೀಜದ ಗಿಡ ಹಾಕಿದ್ರೆ ನಿಮಗೆ ಕೆಲವೊಂದೊಂದು ಕಾಯಿ ಬಿಡುತ್ತೆ, ಹೂವು ಬಿಡುತ್ತೆ, ಬಟ್ ಕಾಯಿ ಬಿಡಲ್ಲ. ಅದಕ್ಕೆ ಈ ನಿಮಗೆ ಕಸಿ ಗಿಡಗಳ್ನ ಹಾಕ್ಕೊಂಡ್ರೆ ಮತ್ತು ಬೇಗನೂ ಬರುತ್ತೆ ಕಾಯಿ, ಪ್ರಾಪರಾಗಿ ಕಾಯಿ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ ತಿಳಿದಿರೋರು. ಇದು ಸಾಮಾನ್ಯವಾಗಿ ಕಸಿ ಗಿಡಗಳು ಹಾಕ್ಕೊಂಡ್ರೆ ನೀವು ಒಂದು 3.5ರಿಂದ 4.5, 5 ವರ್ಷದೊಳಗೆ ನಿಮಗೆ ಹಣ್ಣುಗಳು ಬರುತ್ತೆ. ಈ ಬೀಜದ ಗಿಡ ಹಾಕ್ಕೊಂಡ್ರೆ ಒಂದು 7ರಿಂದ 10 ವರ್ಷದೊಳಗಡೆಗೆ ನಿಮಗೆ ಅದು ಹಣ್ಣು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನೀವು ಕಸಿ ಗಿಡಗಳನ್ನೇ ಆಯ್ಕೆ ಮಾಡ್ಕೊಳ್ರಿ. ಅದರಲ್ಲಿ ಸರ್ವ ಋತು ಅನ್ನೋ ತಳಿನ ಆಯ್ಕೆ ಮಾಡ್ಕೊಳ್ರಿ. ಆ ಪ್ರದೇಶಕ್ಕೆ ತಕ್ಕಂತೆ ನೀವು ತಳಿಗಳ್ನ ಆಯ್ಕೆ ಮಾಡ್ಕೊಳ್ರಿ. ಸ್ವಲ್ಪ ಬೆಸ್ಟು ಯಾವುದು ಅಂದರೆ ಈ ಸರ್ವ ಋತು. ಅದು ಸ್ವಲ್ಪ ನೀವು ಈ ನರ್ಸರಿಲಿ ತಗೊಳಕ್ಕೆ ಹೋದಾಗ ಅವರು ಇದ್ರ ಬಗ್ಗೆ ಸ್ವಲ್ಪ ಪೂರ್ಣವಾಗಿ ಮಾಹಿತಿ ತಗೊಂಡು ನೀವು ಬೆಳೀರಿ ಸ್ನೇಹಿತರೆ. ಇದು ಮಾರ್ಕೆಟಿಂಗು ತೊಂದರೆ ಇಲ್ಲ, ಆರಾಮಾಗಿ ಇರುತ್ತೆ. ನಾವುಗಳು ಮನೆಗೆ ಮಾತ್ರ ಅಂದ್ಬಿಟ್ಟು 2 ಗಿಡ ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ.